ತಮಿಳುನಾಡಿನ ಅತ್ಯಂತ ಪ್ರಭಾವಿ ರಾಜಕಾರಣಿ ಜಯಲಲಿತಾ ಮೊದಲ ಬಾರಿ ಸಿಎಂ ಆಗೋಕ್ಕಿಂತ ಮುಂಚೆ ಅವರ ಸೀರೆಯನ್ನ ಎಳೆಯಲಾಗಿತ್ತು ಅನ್ನೋದು ಗೊತ್ತಾ? ಮಾರ್ಚ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಆಗಿನ ಡಿ ಎಂ ಕೆ ಪಕ್ಷದ ಮುಖ್ಯಮಂತ್ರಿ ಹಾಗೂ ಫಿನಾನ್ಸ್ ಮಿನಿಸ್ಟರ್ ಕರುಣಾನಿಧಿ ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದ್ರು. ಆಗ ಜಯಲಲಿತಾ ಕರುಣಾನಿಧಿಯನ್ನ ಒಬ್ಬ ಭ್ರಷ್ಟಾಚಾರಿ ಮತ್ತು ಈ ಭ್ರಷ್ಟಾಚಾರಿ ಬಜೆಟ್ ಅನ್ನ ಮಂಡನೆ ಮಾಡಲೇಬಾರದು ಅಂತ ಆಗ್ರಹ ಮಾಡ್ತಾರೆ ಮತ್ತು ಇದರಿಂದ ದೊಡ್ಡ ಗಲಾಟೆ ಪ್ರಾರಂಭ ಆಗತ್ತೆ. ಗಲಾಟೆ ಮಧ್ಯದಲ್ಲಿ ಆಗಿನ P W D minister Dorai Murugan ಮತ್ತು ಡಿ ಎಂ ಕೆ ಪಕ್ಷದ ಎಂ ಎಲ್ ಎಗಳು ಜಯಲಲಿತಾರನ್ನ ಅಟ್ಯಾಕ್ ಮಾಡ್ತಾರೆ. ಇದರ ಮಧ್ಯ ಜಯಲಲಿತಾರ ಸೀರೆಯನ್ನ ಎಳೆಯಲಾಗತ್ತೆ. ಅವಮಾನದಿಂದ ಜಯಲಲಿತಾ ಎಲ್ಲಿಯವರೆಗೆ ಒಂದು ಹೆಣ್ಣು ಈ ಪಾರ್ಲಿಮೆಂಟ್ನಲ್ಲಿ ಸೇಫ್ ಅನಿಸೋದಿಲ್ವೋ ಅಲ್ಲಿಯ ತನಕ ನಾನು ಇಲ್ಲಿಗೆ ಕಾಲಿಡೋದಿಲ್ಲ ಅಂತ ಪ್ರತಿಜ್ಞೆ ಮಾಡ್ತಾರೆ. ಮುಂದಿನ ಎಲೆಕ್ಷನ್ನಲ್ಲಿ ಗೆದ್ದ ಜಯಲಲಿತಾ ಇಪ್ಪತ್ನಾಲ್ಕು ಜೂನ್ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ A I A D M ಕೆಯ ಪಕ್ಷದಿಂದ ಯಂಗೆಸ್ಟ್ ಸಿ ಎಂ ಆಗಿ ಪಾರ್ಲಿಮೆಂಟ್ಗೆ ಕಾಲಿಡ್ತಾರೆ. ನಮ್ಮಲ್ಲಿ ಎಷ್ಟೋ ಜನ ಜಯಲಲಿತಾರನ್ನ ಇಷ್ಟಪಡಲಿಕ್ಕಿಲ್ಲ, ಆದರೆ ಅವರ ಶಿಯರ್ ಡಿಟರ್ಮಿನೇಷನ್ ಅನ್ನು ನಾವೆಲ್ಲರೂ ಮೆಚ್ಚಿಕೊಳ್ಳಲೇಬೇಕು. ಹಾಗೂ ಈ ರೀತಿಯ ರೋಚಕ ವಿಡಿಯೋಗಳಿಗಾಗಿ Shashi Aryan ಪೇಜನ್ನು ಫಾಲೋ ಮಾಡಿ.